ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದ್ರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಚಾನಲ್ಗೆ ಯಾರಾದ್ರೂ ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸೊಬ್ರು ಇದ್ರಿಪ್ಪ ಅಂತಂದ್ರೆ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೋರಿ, ನಿಮಗೆ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ಯಾಕಂದ್ರೆ ನಾನು ಮಾಡೋ ವಿಡಿಯೋಗಳು ಫಸ್ಟ್ ಪ್ರಿಪ್ರೇಷನ್ ಯಾರು ಕೊಡ್ತಾರಲ್ಲ ಅಂಥವ್ರಿಗೆ ಕ್ಲಿಕ್ ಆಕ್ಕಾವ.
ನೀವೇನಾದರೂ ಆರ್ಮಿಗೆ ಟ್ರೈ ಮಾಡಕತ್ತಿದ್ರಿಪ್ಪ ಅಂತಂದ್ರೆ 100% ಹಾರ್ಡ್ ವರ್ಕ್ ಬೇಕೇ ಬೇಕು. ನೀವು ಇಂಥ ಶೂ ಹಾಕಬೇಕಪ್ಪ ಅಂತಂದ್ರೆ, ಇಂಥ ಬ್ಯಾಚ್ ನಿಮಗೆ ಮೆಡಲ್ ಆಗಿ ಸಿಗಬೇಕಪ್ಪ ಅಂತಂತಂದ್ರೆ ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು. MRCದು ಹೆಂಗೆ ಅಂತಪ್ಪ ಅಂದ್ರೆ ನಾ ಎರಡು ಸಲ ಅನುಭವ ಐತಿ ನೋಡಿರಿ. ಅಲ್ಲಿ ಕ್ಲೈಮೇಟ್ ಹೆಂಗೈತಿಪ್ಪ ಅಂತಂದ್ರೆ ಬೆಸ್ಟ್ ಐತಿ. ಇದು ನೋಡ್ರಿ ಮೇನ್ ಗೇಟ್. ಈ ಮೇನ್ ಗೇಟ್ ಒಳಗೆ ಸ್ಪೋರ್ಟ್ಸ್ ಕೋಟ ಇರೋ ದಿವಸ ಕರೆಕ್ಟ್ 5:30 ಅಂದ್ರೆ ಪಾಳೆ ಹಚ್ಬೇಕು. ಇಲ್ಲ ಲೇಟಾಗಿ ಬಂತಂದ್ರೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಭಾಳ ಸ್ಟ್ರಿಕ್ಟ್ ರೆಜಿಮೆಂಟ್ ಇದೆ, ವೆರಿ ಹಾರ್ಡ್ ರೆಜಿಮೆಂಟ್. 100% ಏನಾದರೂ ನೀವು ಸಕ್ಸಸ್ಫುಲ್ ಕಂಡ್ರೆ ಇಲ್ಲಿ ಬೆಂಕಿ ಲೈಫ್ ಐತಿ. ಭಾಳ ಅಂದ್ರೆ ಭಾಳ ಕೋರ್ಸ್ ಸಿಗ್ತಾವೆ ನಿಮಗೆ ಕಲಿಯಾಕ ಡಿಫೆನ್ಸ್ ಒಳಗೆ. ಹಂಗೆ ಇವತ್ತಿನ ಜಾಬ್ ಅಪ್ಡೇಟಿಗೆ ತೊಗೊಂಬಂದೆ ನಿಮ್ಮನ್ನ. ಬರ್ರಿ, ಭಾಳ ದಿವಸ ಆದಮೇಲೆ 2025 ಆಗಸ್ಟ್ 1ರಿಂದ 5ನೇ ತಾರೀಕಿನವರೆಗೂ ನಡೆಯುತ್ತಿರುವ ಸ್ಪೋರ್ಟ್ಸ್ ಕೋಟಾ ರ್ಯಾಲಿನ ಅದ್ರ ಬಗ್ಗೆ ಮಾತಾಡೋಣ. ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಕರೆದಾರ MRC ಅಂತಂದ್ರೆ ಮದ್ರಾಸ್ ರೆಜಿಮೆಂಟ್ ಕಾಲೇಜ್. ಇದು ವಿಲ್ಲಿಂಗ್ಟನ್ ಒಳಗೈತಿ. ಎಲ್ಲಿಪ್ಪ ಎಕ್ಯುರೇಟ್ ಪ್ಲೇಸ್ ಅಂತಂತಂದ್ರೆ ನಮ್ಮ ಕರ್ನಾಟಕದಿಂದ ಮೈಸೂರು, ಹಾಂ, ಕರ್ನಾಟಕದಿಂದ ಏನೇ ಇಲ್ಲ ಅಂದರೂ ಒಂದು 300 ಕಿಲೋಮೀಟ್ರ್ ದೂರ ಐತಿ ಇದು. ಭಾಳ ಅಂದ್ರೆ ಭಾಳ ಮಸ್ತ್ ಟ್ರೈನ್ಗಳು ಅದಾವು, ಮಸ್ತ್ ಜರ್ನಿ ಆಕೈತಿ. ನೀವು ಬೆಂಗಳೂರು, ಧಾರವಾಡದಿಂದ ಹೋಗೋದಿತ್ತಂದ್ರೆ ಧಾರವಾಡದಿಂದ ಡೈರೆಕ್ಟ್ ಬೆಂಗಳೂರಿಗೆ ಟ್ರೈನ್ ಐತಿ. ಬೆಂಗಳೂರಿಂದ ಮತ್ತೊಂದು ಟ್ರೈನ್ ಬೆಳಗ್ಗೆ 3 ಗಂಟೆನ 4 ಗಂಟೆಗೆ ಒಂದು ವಿಲ್ಲಿಂಗ್ಟನಿಗೆ ಡೈರೆಕ್ಟ್ ಹೋಕೈತಿ. ಅಲ್ಲಿಂದ ಮದ್ರಾಸ್ ರೆಜಿಮೆಂಟ್ ಕರೆಕ್ಟ್ ಎಕ್ಯುರೇಟ್ ಪ್ಲೇಸ್ ಎಲ್ಲಿಪ್ಪ ಅಂತಂದ್ರೆ ನೀವು ಊಟಿಗೆ ಹೋಗ್ಬೇಕು ನೋಡ್ರಿ. ವಿಲ್ಲಿಂಗ್ಟನ್ ಅಂತಾರೆ ಎಲ್ಲರೂ, ಊಟಿಗೆ ಹೋಗ್ಬೇಕು. ಊಟಿಗೆ ಹೋದ್ರಿಪ್ಪ ಅಂತಂತಂದ್ರೆ ಅಲ್ಲಿ ನಿಮಗೆ ಈ ರೆಜಿಮೆಂಟ್ ಕೇಳಿದ್ರೆ ಹೇಳ್ತಾರೆ. ಊಟಿ ಫುಲ್ ಇದೈತಿ. ಭಾಳಷ್ಟು ಮಂದಿ ಕನ್ಫ್ಯೂಸ್ ಒಳಗೆ ಅದೀರಿ, ಇದು ಲೊಕೇಶನ್ ಕರೆಕ್ಟ್ ಐತೇನ ಅಂತೇಳಿ. ನಾನು ಹೋಗಿದ್ದೆ, ಎರಡು ಸಲ ಹೋಗಿದ್ದೆ ನಾ ರೆಜಿಮೆಂಟಿಗೆ. ಏನಾಯಿತು ಎತ್ತಾಯಿತು ಅದನ್ನೆಲ್ಲ ಕೇಳೋದು ಬೇಡ. ನಿಮಗೆ 100% ಅಪ್ಡೇಟ್ ಕೊಡಾಕೆ ಬಂದೇನಿ. ಸ್ಪೋರ್ಟ್ಸ್ ಕೋಟಾ ರ್ಯಾಲಿನ ಕರೆದಿದ್ದ ಆಗಸ್ಟ್ 1ರಿಂದ 5ರ ತನಕ ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ನಡೆಯಂತೈತಿ MRC ಒಳಗೆ. ಇದೊಂದು ಅಪ್ಲಿಕೇಶನಿಗೆ ಎಷ್ಟು ಏಜ್ ಇರಬೇಕಪ್ಪ ಅಂತಂತಂದ್ರೆ 17.5ರಿಂದ 23 ಏಜ್ನವ್ರು, ಅಂದರೆ 2004ರಿಂದ ಮ್ಯಾಲೆ ಅಬೋವ್ ಹುಟ್ಟಿದವರು ಇದೊಂದು ಅಪ್ಲಿಕೇಶನಿಗೆ ಎಲಿಜಿಬಲ್ ಇರ್ತಾರೆ. ಮತ್ತು 100% ಡಾಕ್ಯುಮೆಂಟ್ ಬೇಕು. ಇದ್ರೊಳಗೆ ಸ್ಪಾನ್ಸರ್ ಲೆಟರ್ ಅಂತ ಬರ್ತೈತಿ. ಸ್ಪಾನ್ಸರ್ ಲೆಟರ್ ಅಂತ ಬಂದ್ರೆ ಭಾಳಷ್ಟು ಭಾಳ ಅಂದ್ರೆ ಹೆಲ್ಪ್ ಆಕೈತಿ. ಯಾಕಪ್ಪ ಸ್ಪಾನ್ಸರ್ ಲೆಟರ್ ಅಂತಂತಂದ್ರೆ ಅಲ್ಲಿ ಆರ್ಮಿ.
ಟ್ರೈನಿಂಗ್ ಮುಗಿಸಿ ಹೋಗಿದ್ದ ಕ್ಯಾಂಡಿಡೇಟ್ಗಳಿಗೆ ಒಂದು ಲೆಟ್ರ್ ಹೊಡೆಸ್ಬೇಕು. ಇವ್ರು ನಮ್ಮ ತಮ್ಮ, ಇವ್ರು ನಮ್ಮ ಅಣ್ಣನ ಮಗ, ಹಿಂಗೆ ಸ್ಪೋರ್ಟ್ಸ್ ಕೋಟ ರ್ಯಾಲಿ ಬರ ಅಂತಾರೆ, ನಂದು ಟ್ರೈನಿಂಗ್ ಅಲ್ಲೇ ಆಗೈತೆ ಅಂತ ಕೇಸ್ ಆರ್ಮಿ ಕಡೆಯಿಂದ ಒಂದು ಸ್ಪಾನ್ಸರ್ ಲೆಟ್ರ್ ಅಂತ ಸಿಗ್ತೈತಿ. ಕೇಳಿ ನೋಡಿರಿ, ಯಾರಾರ ಸ್ಪಾನ್ಸರ್ ಲೆಟ್ರ್ ಮಾಡೋರು ಇದ್ರಂದ್ರೆ ಅಲ್ಲಿ ಟ್ರೈನಿಂಗ್ ಮುಗ್ದಿರ್ಬೇಕು, ಅಲ್ಲಿ ಸೀಲ ಸಿಕ್ಕ ಮತ್ತು ಅವ್ರ ಸಹಿ ಆಗಿತ್ತಪ್ಪ ಅಂತಂತಂದ್ರೆ ನಿಮ್ಗೆ 100% ಇನ್ನೂ ಜಾಸ್ತಿ ರೆಫರಲ್ ಕೊಡ್ತಾರೆ. ಇನ್ನೊಂದು ಕನ್ಫ್ಯೂಸ್ ಏನೈತಪ್ಪ ಅಂತಂತಂದ್ರೆ, ಸ್ಪೋರ್ಟ್ಸ್ ಕೋಟ ರ್ಯಾಲಿ ಒಳಗೆ ಏನೇನು ಸರ್ಟಿಫಿಕೇಟ್ ತೊಗೋತಾರೋ, ಜಿಲ್ಲಾ ಮಟ್ಟದವ್ರನ್ನ ತೊಗೋದಿಲ್ಲ. ಯಾಕಂದ್ರೆ ಅದು ಕನ್ನಡದಾಗ ಇರ್ತೈತೆ ಸರ್ಟಿಫಿಕೇಟ್. ಸ್ಟೇಟ್ ಲೆವೆಲ್ 100% ವೆರಿಫೈ ಮಾಡ್ತಾರೆ. ಸ್ಟೇಟ್ ಲೆವೆಲ್ ಒಳಗೆ ಮೆಡಲ್ ಆದವ್ರಿಗೆ ಅಷ್ಟೇ ಎಲಿಜಿಬಿಲಿಟಿ ಕೊಡ್ತಾರೆ. ನಾನು ನೋಡಿದ್ದು ಭಾಳ ಮಂದಿ ಅಲ್ಲಿ ಪಾರ್ಸಲಿಟಿ ಮಾಡ್ತಾರೆ. ಸ್ಟೇಟ್ ಲೆವೆಲ್ ಆಡಿದವ್ರು ಬೇರೆ ಗ್ರೂಪ್, ನ್ಯಾಷ್ನಲ್ ಆಡಿದವ್ರು ಬೇರೆ ಗ್ರೂಪ್, ಮತ್ತು ನ್ಯಾಷ್ನಲ್ ಮೆಡಲ್ ಮಾಡಿದವ್ರು ಬೇರೆ ಗ್ರೂಪ್, ಪಾರ್ಟಿಸಿಪೇಟ್ ಮಾಡಿದವರು ಒಂದು ಗ್ರೂಪ್. ಹಂಗೆ ಪ್ರೋ ಕಬಡ್ಡಿ ಆಡೋರು ಬರ್ಬೋದು, ಬರಲಿಕ್ಕಿಲ್ಲ. ಯಾಕಂದ್ರೆ ಸ್ಪೋರ್ಟ್ಸ್ ಕೋಟಾ ರ್ಯಾಲಿ ಎಲ್ಲರಿಗೂ ಒಂದು ಆಲ್ ಓವರ್ ಇಂಡಿಯಾ ವೇಕೆನ್ಸಿ ಇರ್ತೈತಿ. ಅದಕ್ಕೆ ನಮ್ಮ ಕರ್ನಾಟಕದವ್ರಿಗೆ ಜಾಸ್ತಿ ರೆಫರ್ ಮಾಡೋಣ ಅಂತ ಕೇಸ ಇದೊಂದು ವಿಡಿಯೋ ನಾನು ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಕೇಸ್ ಮಾಡಿದ್ದೇನೆ. ಮತ್ತು ಸರ್ಟಿಫಿಕೇಟ್ 100% ಎಲ್ಲ ಬೇಕು. ಡ್ಯೂ ಆಗಿದ್ರೆ ಹೋಗ್ಬೇಡ್ರಿ. ಡ್ಯೂ ಅಂದ್ರೆ ಮತ್ತು ಡ್ಯೂ ಆಗಿದ್ರೆ ಹೋಗ್ಬೇಡ್ರಿ. ಏಜ್ ಮತ್ತು ಕ್ರೈಟೇರಿಯಾ ಎಲ್ಲ ಕೇಳ್ತಾರೆ ಅವ್ರು. 100% ಹೋಗೋದಂತೂ ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಏನು ಬೇಕಪ್ಪ ಅಂತಂತಂದ್ರೆ ಎಲ್ಲ ಸರ್ಟಿಫಿಕೇಟ್ ಒಯ್ಯಿರಿ. ಮತ್ತು ಒಳ್ಳೆ ಡೊಮಿಷನಲ್ ರೆಸಿಡೆನ್ಸಿ ಸರ್ಟಿಫಿಕೇಟ್ ಬೇಕು, ಅದು ಸರ್ಟಿಫಿಕೇಟ್ ಒಯ್ಯಿರಿ. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮಸ್ಟ್ ತೊಗೊಂಡು ಹೋಗಲೇಬೇಕು. ಹಂಗೆ ಅದೊಂದು ರೆಜಿಮೆಂಟಿಗೆ ಹೋದ್ರಿಪ್ಪ ಅಂತಂತಂದ್ರೆ ಒಟ್ಟು ಲೇಟ್ ಮಾಡಬೇಡ್ರಿ. 1ನೇ ತಾರೀಕು 6 ಗಂಟೆ ಅಂದ್ರೆ ನೀವು ಪಾಳೆ ಹಚ್ಚಲೇಬೇಕು. ಅಂದಾಗ ನಿಮಗೆ ಅಲ್ಲಿ ಒಳಗೆ ಎಂಟ್ರಿ ಕೊಡ್ತಾರೆ, ಸ್ಪೋರ್ಟ್ಸ್ ಮ್ಯಾನ್ ನೀವು ಅಂತ ಹೇಳಿ ಕೇಸ. ಸ್ಪೋರ್ಟ್ಸ್ ಒಂದು ಬೆಸ್ಟ್ ಆಪ್ಷನ್ ಏನಪ್ಪ ಅಂತಂತಂದ್ರೆ ಏನೆಲ್ಲ ಆಕೈತಿ ಸ್ಪೋರ್ಟ್ಸ್ ಕೋಟ ರ್ಯಾಲಿ ಒಳಗೆ ಸ್ಕ್ಯಾಮ್ ಆಗತ್ತೆ, ಅದನ್ನು ವೀಡಿಯೋ ಮಾಡಿದ್ದೀನಿ. ಬಟ್ ಟ್ರೈ ಮಾಡುವಂಗೆ ಮಾಡಿರಿ. ನಿಮ್ಮ ಹಾರ್ಡ್ ವರ್ಕು, ನಿಮ್ಮ ಏನದ ಡಿಸಿಪ್ಲಿನು ಆದರೂ ಆಗಬಾರ್ದು. ಯಾಕೆ 100% ನ್ಯಾಷನಲ್ ಆಡಿದವರಿಗೆ ಭಾಳ ಮಂದಿ ಬಂದಿರ್ತಾರೆ, ಕಾಂಪಿಟೇಷನ್ ಜಾಸ್ತಿ ಇರ್ತೈತಿ. ಆಲ್ the best ಎಲ್ಲರಿಗೂ. ಹೋಗಿ ಬರ್ರಿ. ನಾನು ನಿಮಗೆ ಅದರ ಡೀಟೇಲ್ಸ್ ಫುಲ್ ಕೊಡ್ತೀನಿ. ಆಗಸ್ಟ್ 1ರಿಂದ ಆಗಸ್ಟ್ 5ರ ತನಕ ಇದೊಂದು ರ್ಯಾಲಿ ನಡಿತೈತಿ. ಆದಷ್ಟು ಆನ್ಲೈನ್ ಇರುವುದಿಲ್ಲ, ಇದು ಆಫ್ಲೈನ್ ಇರ್ತೈತಿ. ಸ್ಪೋರ್ಟ್ಸ್ ರ್ಯಾಲಿ ಮತ್ತು ಒಳ್ಳೆ ರಿಲೇಷನ್ ರ್ಯಾಲಿ ಇದ್ರಾಗ ಮಿಕ್ಸ್ ಇರ್ತೈತಿ. ರಿಲೇಷನ್ ರ್ಯಾಲಿ ಆಗಸ್ಟ್ 5ರಿಂದ 10ರ ತನಕ ಐತಿ. ಇದು ಆಗಸ್ಟ್ 1ರಿಂದ 5ರ ತನಕ ಐತಿ. ಆದಷ್ಟು ವಿಡಿಯೋ ನಿಮ್ಮ ಸ್ಪೋರ್ಟ್ಸ್ ಕೋಟ ಅಂದ್ರೆ ಸ್ಪೋರ್ಟ್ಸ್ ಆಡ್ತಿರೋ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿದಿರಿಪ್ಪ ಅಂತಂತಂದ್ರೆ ಅವ್ರ ನಿಮಗೆ ಅವ್ರಿಗೂ ಹೆಲ್ಪ್ ಆಕೈತಿ, ನಿಮ್ಮ ಕಡೆಯಿಂದ ಬಂದಿದ್ದ ಮೆಸೇಜ್ ಅಂತ ಹೇಳಿ ಕೇಸ. ನಮಗೇನು ಲಾಭ ಇಲ್ಲ, ಆದಷ್ಟು ವಿಡಿಯೋ ಶೇರ್ ಆಗಲಿ ಅಂತ ಕೇಸ ನಾನು ನಿಮಗೆ ಹೇಳಾಕತ್ತೀನಿ. ಇದೊಂದು ಸ್ಪೋರ್ಟ್ಸ್ ಕೋಟಾ ರ್ಯಾಲಿಗೆ 100% ಡಾಕ್ಯುಮೆಂಟ್ ಬೇಕು, ಏಜ್ ಬಿಟ್ವೀನ್ ಇರಲೇಬೇಕು. ಅವ್ರು ಹೇಳಿದ್ದಂಗೆ ಮೆನ್ಷನ್ ಮಾಡಿದಂಗೆ ಏಜ್ ಇರ್ಬೇಕು. ಮತ್ತು ಅಲ್ಲಿ ಯಾವೆಲ್ಲ ಸ್ಪೋರ್ಟ್ಸ್ ಅದಾವ ಅನ್ನೋದು ಅಲ್ಲೆಲ್ಲ ಗೊತ್ತಾಕೈತಿ. ಹೋಗಿ ಬರ್ರಿ.